ಇಂದು ನೇರಳೆ ಮಾರ್ಗದ ಮೆಟ್ರೋದಲ್ಲಿ ಒಂದಷ್ಟು ಬದಲಾವಣೆ ಇದೆ. ಎಸ್, ಟ್ರಿನಿಟಿ ಟು ಎಂಜಿ ರಸ್ತೆ ಮೆಟ್ರೋ ಮಾರ್ಗದಲ್ಲಿ ಬದಲಾವಣೆ ಮಾಡಲಾಗಿದೆ. ಬರೋಬ್ಬರಿ ಎರಡು ಗಂಟೆಗಳ ಕಾಲ ಮೆಟ್ರೋ ಸೇವೆಯನ್ನ ಸ್ಥಗಿತಗೊಳಿಸಲಾಗಿದೆ ಅನ್ನೋ ಮಾಹಿತಿ ಬಿಎಂಆರ್ಸಿಎಲ್ನಿಂದ ಬಂದಿರುವಂಥದ್ದು. ಒಂದಷ್ಟು ಕಾಮಗಾರಿ ನಡೆಯುವಂತಹ ಹಿನ್ನೆಲೆಯಲ್ಲಿ ಇದೀಗ ಎರಡು ಗಂಟೆಗಳ ಕಾಲ ಮೆಟ್ರೋ ಸೇವೆ ಸ್ಥಗಿತಗೊಳ್ಳಲಿದೆ. ಎರಡು ಮೆಟ್ರೋ ನಿಲ್ದಾಣಗಳ ನಡುವೆ ಕಾಮಗಾರಿ ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಮೆಟ್ರೋ ಸೇವೆ ತಾತ್ಕಾಲಿಕವಾಗಿ ಸ್ಥಗಿತಗೊಳ್ಳಲಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಆ ಎರಡು ಗಂಟೆಗಳ ಸಮಯ ಯಾವಾಗ? ಮೆಟ್ರೋ ಸೇವೆ ಬೆಳಗ್ಗೆ ಏಳರಿಂದ ಒಂಬತ್ತು ಗಂಟೆಯವರೆಗೆ ಸ್ಥಗಿತಗೊಳ್ಳಲಿದೆ ಅಂತ ಹೇಳಲಾಗ್ತಾ ಇರುವಂಥದ್ದು. ನೇರಳೆ ಮಾರ್ಗದಲ್ಲಿ ಮೆಟ್ರೋ ನಿರ್ವಹಣೆ ಕಾಮಗಾರಿ ನಡೀತಾ ಇದೆ. ಟ್ರಿನಿಟಿ ಮೆಟ್ರೋ ಹಾಗೆ ಎಂಜಿ ರೋಡ್ ಮೆಟ್ರೋ ಈ ಎರಡು ಮೆಟ್ರೋ ನಿಲ್ದಾಣಗಳಲ್ಲಿ ಕಾಮಗಾರಿ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಬೆಳಗ್ಗೆ ಏಳರಿಂದ ಒಂಬತ್ತು ಗಂಟೆವರೆಗೆ ಮೆಟ್ರೋ ಸೇವೆ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ. ಇನ್ನು ಈ ಅವಧಿಯಲ್ಲಿ ಎಂಜಿ ರಸ್ತೆ ಮತ್ತು ಚಲ್ಲಘಟ್ಟ, ಇಂದಿರಾನಗರ, ವೈಟ್ ಫೀಲ್ಡ್ ನಡುವೆ ಮಾತ್ರ ಸಂಚಾರ ಇರಲಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಒಂಬತ್ತು ಗಂಟೆಯ ನಂತರ ಮೆಟ್ರೋ ಸಂಚಾರ ಯಥಾಸ್ಥಿತಿ ಅಂದ್ರೆ ಎಂದಿನಂತೆ ಇರಲಿದೆ ಅನ್ನೋ ಮಾಹಿತಿ ಕೂಡ ಇರುವಂಥದ್ದು. ಎಸ್, ಎರಡು ಮೆಟ್ರೋ ನಿಲ್ದಾಣಗಳ ನಡುವೆ ಕಾಮಗಾರಿ ಹಿನ್ನೆಲೆಯಲ್ಲಿ ಒಂದಷ್ಟು ಕಾಮಗಾರಿ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಏಳು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ಎಂಜಿ ರಸ್ತೆ ಹಾಗೆ ಟ್ರಿನಿಟಿ ಈ ಎರಡು ಸ್ಟಾಪ್ಗಳಲ್ಲಿ ಮೆಟ್ರೋ ಸೇವೆ ಇರೋದಿಲ್ಲ, ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿರುತ್ತೆ. ಅದಾದ ಮೇಲೆ ಅಂದರೆ ಒಂಬತ್ತು ಗಂಟೆಯ ನಂತರ ಮೆಟ್ರೋ ಸಂಚಾರ ಯಥಾಸ್ಥಿತಿ ಇರಲಿದೆ ಅಂತ ಬಿಎಂಆರ್ಸಿಎಲ್ ಮಾಹಿತಿಯನ್ನ ಕೊಟ್ಟಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ Manjunath. Manjunath, good morning. Yes, Trinity ಹಾಗೆ ಎಂಜಿ ರಸ್ತೆ ಮೆಟ್ರೋ ನಿಲ್ದಾಣಗಳ ನಡುವೆ ಎರಡು ಗಂಟೆಗಳ ಕಾಲ ಮೆಟ್ರೋ ಇರೋದಿಲ್ಲ, ಸ್ಥಗಿತಗೊಳ್ಳಲಿದೆ ಅಂತ ಹೇಳಲಾಗ್ತಾ ಇದೆ ಕಾಮಗಾರಿ ಹಿನ್ನೆಲೆಯಲ್ಲಿ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್.
ಮೊದಲ ಖಂಡಿತ ಈ ಎಂ ಜಿ ರಸ್ತೆಯಲ್ಲಿ ಆ ನೇರಳೆ ಮಾರ್ಗ ಎನ್ನುವಂಥದ್ದು ಏನಿದೆಯೋ ನಿರ್ವಹಣಾ ಕಾಮಗಾರಿ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಈ ಒಂದು ಮಾರ್ಗದಲ್ಲಿ ಒಂದಷ್ಟು ಒಂದೇ ಒಂದೆರಡು ಮೂರು ನಿಲ್ದಾಣಗಳಲ್ಲಿ ಮೆಟ್ರೋ ಸೇವೆ ಇಂದು ಎರಡು ಗಂಟೆಗಳ ಕಾಲ ವ್ಯತ್ಯಯ ಆಗುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಬಿಎಂಆರ್ಸಿಎಲ್ ಪ್ರಕಟಣೆ ಹೊರಡಿಸಿರುವಂತದ್ದು. ಇನ್ನುಳಿದಂತೆ ಎಲ್ಲ ಒಂದು ಮಾರ್ಗದಲ್ಲೂ ಕೂಡ ಮೆಟ್ರೋ ಸೇವೆ ಎಂದಿನಂತೆ ಇರುತ್ತೆ. ಗ್ರೀನ್ ಲೈನ್ ನಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲದೆ ಮೆಟ್ರೋ ಸಂಚಾರ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಎರಡು ಗಂಟೆಗಳ ಕಾಲ ಮೆಟ್ರೋ ಸೇವೆ ವ್ಯತ್ಯಯ ಇರುವಂತಹ ಕಾರಣದಿಂದಾಗಿ ಆ ಪ್ರಯಾಣಿಕರು ಸಹಕರಿಸಬೇಕು. ಜೊತೆಗೆ ಆ ಆವಾಗವಾಗ ಈ ರೀತಿಯಂತ ಒಂದು ಮೆಟ್ರೋ ನಿರ್ವಹಣಾ ಕಾಮಗಾರಿ ಬರ್ತಿರುತ್ತೆ. ಅದೇ ರೀತಿಯಾಗಿ ಏನು ಈ ಒಂದು ಎಂ ಜಿ ರಸ್ತೆಯಿಂದ ಟ್ರಿನಿಟಿ ನಡುವೆ ಇರುವಂತಹ ಒಂದು ನಿರ್ವಹಣಾ ಕಾಮ ಕಾಮಗಾರಿ ಹಿನ್ನೆಲೆಯಲ್ಲಿ ಅದನ್ನು ಉಳಿದಂತೆ ಒಂದು ಪರ್ಪಲ್ ಲೈನ್ ಎನ್ನುವಂಥದ್ದು ಇದೆಯೋ ಮೆಜೆಸ್ಟಿಕ್ ನಿಂದ ಎಂ ಜಿ ರೋಡ್ ವರೆಗೂ ಕೂಡ ಎಂದಿನಂತೆ ಸಂಚಾರ ಇರುತ್ತೆ. ಆ ಇನ್ನುಳಿದಂತೆ ಬೈಯಪ್ಪನಹಳ್ಳಿ ಸೇರಿದೆ ಬೈಯಪ್ಪನಹಳ್ಳಿಯಿಂದ ವಿವೇಕಾನಂದ ರಸ್ತೆವರೆಗೂ ಕೂಡ ಎಂದಿನಂತೆ ಮೆಟ್ರೋ ಸೇವೆ ಇರುತ್ತೆ. ಇನ್ನುಳಿದಂತೆ ಮಧ್ಯದಲ್ಲಿರುವಂತಹ ಈ ಒಂದು ಎರಡು ಎರಡು ನಿಲ್ದಾಣಗಳ ನಡುವೆ ಇರುವಂತಹ ಒಂದು ಮೆಟ್ರೋ ಸೇವೆ ಎರಡು ಗಂಟೆಗಳ ಕಾಲ ಸ್ಥಗಿತ ಇರುತ್ತೆ. ಎರಡು ಗಂಟೆಗಳ ಬಳಿಕ ಅಂದ್ರೆ ಏನೀಗ ಏಳು ಗಂಟೆಯಿಂದ ಈ ರೀತಿಯಂತೂ ಕಾಮಗಾರಿ ಇರುವಂತಹ ಕಾರಣದಿಂದಾಗಿ ಒಂಬತ್ತು ಒಂಬತ್ತು ಮೂವತ್ತಕ್ಕೆ ಎಂದಿನಂತೆ ಈ ಒಂದು ಒಂದು ನಿರ್ವಹಣಾ ಕಾಮಗಾರಿ ಸ್ಥಳದಲ್ಲೂ ಕೂಡ ಎರಡು ಗಂಟೆ ಬಳಿಕ ಮೆಟ್ರೋ ಸೇವೆ ಯಥಾಸ್ಥಿತಿಯತ್ತ ಇರುತ್ತೆ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಮನವಿಯನ್ನು ಮಾಡಿಕೊಂಡಿರುವಂತದ್ದು. ಈ ಸಂದರ್ಭದಲ್ಲಿ ಪ್ರಯಾಣಿಕರು ಸಹಕರಿಸಬೇಕು, ಮೆಟ್ರೋ ಪ್ರಯಾಣಿಕರು ಸಹಕರಿಸಬೇಕು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸದ್ಯ ಬಿಎಂಆರ್ಸಿಎಲ್ ಒಂದು ಮನವಿಯನ್ನ ಮಾಡ್ಕೊಂಡಿರುವಂತದ್ದು. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.